ನಮಸ್ಕಾರ. ಇಡೀ ಜಗತ್ತಿನಲ್ಲಿ ನಿಯತ್ತಿನಿಂದ ಬದುಕುವ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂತಂದರೆ ಇವರೇ ನೋಡ್ರಿ. ಹ್ಞೂ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ ನೋಡ್ರಿ, ಈ ರಾಶಿ ನಕ್ಷತ್ರದವರು ಬೇರೆಯವ್ರ ದುಡ್ಡಿಗೆ ಆಸೆ ಪಡಲ್ಲ. ತಂದಿನ ತನ್ನ ದುಡ್ಡು ಬೇಕಿದ್ರೆ ಕೊಟ್ಟು ಬರ್ತಾರೆ ಇನ್ನೊಬ್ಬರಿಗೆ, ಇನ್ನೊಬ್ಬರು ಆಸ್ತಿ ಇನ್ನೊಬ್ಬರು ದುಡ್ಡಿಗೆ ಆಸೆ ಪಡಲ್ಲ, ನಿಯತ್ತಾಗಿ ಬದುಕ್ತಾರೆ. ಗಂಡನ ವಿಚಾರದಲ್ಲಿ ಇರ್ಬೋದು, ಹೆಂಡತಿ ವಿಚಾರದಲ್ಲಿರ್ಬೋದು, ಮಕ್ಕಳ ವಿಚಾರದಲ್ಲಿರ್ಬೋದು, ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು. ನಿಯತ್ತಾಗಿ ಬದುಕುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ ಅದು ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಕಟಕ ರಾಶಿ ಪುನರ್ವಸು ನಕ್ಷತ್ರ, ಸಿಂಹ ರಾಶಿ ಪುಬ್ಬ ಪೂರ್ವ ಪಾಲ್ಗುಣಿ ನಕ್ಷತ್ರ ಉಬ್ಬ ನಕ್ಷತ್ರ ಅಂತೀವಿ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರದವರು. ನೂರಕ್ಕೆ ಒಂದು thirty percent of the peoples especially ನಿಯತ್ತಿನಿಂದ ಬದುಕುವ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂತಂದರೆ ಖಂಡಿತವಾಗ್ಲೂ ಇದೇ ರಾಶಿ ನಕ್ಷತ್ರದರಾಗಿರ್ತೀರ. ಗಂಡು ಮಕ್ಕಳನ್ನಾಗಿರಲಿ ಹೆಣ್ಣು ಮಕ್ಕಳನ್ನ ಆಗಿರಲಿ, ಖಂಡಿತವಾಗ್ಲೂ ಇದೇ ರಾಶಿ ನಕ್ಷತ್ರದವರು ನೀವು ಹಾಗೇ ಆಗಿರ್ತೀರ. ತುಂಬ ನಿಯತ್ತು, ತುಂಬ ಪ್ರಾಂಪ್ಟು. ಪ್ರೀತಿ ವಿಷ ಪ್ರೀತಿ ವಿಚಾರದಲ್ಲಿರ್ಬೋದು, ಗಂಡನ ವಿಚಾರದಲ್ಲಿರ್ಬೋದು, ಹೆಂಡತಿ ವಿಚಾರದಲ್ಲಿರ್ಬೋದು, ಪ್ರೇಮಿಗಳ ವಿಚಾರದಲ್ಲಿರ್ಬೋದು, ಲವ್ ಮಾಡ್ತಿರ್ತಾರೆ, ಹುಡುಗಿ ವಿಚಾರದಲ್ಲನ್ನ ಇರ್ಬೋದು, ಹುಡುಗನ ವಿಚಾರದಲ್ಲನ್ನ ಇರ್ಬೋದು. ಮದುವೆ ಆಗೋದಕ್ಕಿಂತ ಮುಂಚೆ ಲವ್ ಮಾಡಿದರೂ ಸಿನ್ಸಿಯರಾಗೆ ಪ್ರಾಂಪ್ಟಾಗೆ ಲವ್ ಮಾಡುವ ಈ ಏಕೈಕ ರಾಶಿ ನಕ್ಷತ್ರದವರು ಅಂದರೂ ತಪ್ಪೇನಿಲ್ಲ. ನೂರಕ್ಕೆ ಒಂದು thirty percent of the peoples ತುಂಬ ನಿಯತ್ತಿರುತ್ತೆ, ತುಂಬ ಹಾರ್ಡ್ ವರ್ಕ್ ಮಾಡಿ ಜೀವನದಲ್ಲಿ ಮುಂದೆ ಬರ್ತಾರೆ. ಯಾಕೆಂದರೆ ಈ ನಿಯತ್ತು ಅಂತಂದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಗೆ ಇದ್ದೇ ಇರುತ್ತೆ. ನಿಯತ್ತನ್ನ ಉಳಿಸ್ಕೊತಾರೆ, ತನಿಗೆ ಮೋಸ ಆದರೂ ಸಹಿಸ್ಕೊತಾರೆ. ಇವ್ರಿಗೆ ಮೋಸ ಆಗಿರುತ್ತೆ, ಇನ್ನು ಇವರಿಂದ ಇನ್ನೊಬ್ಬರಿಗೆ ಮೋಸ ಆಗಲ್ಲ.
ಈ ರಾಶಿ ನಕ್ಷತ್ರದವರು ಬೇಕಿದ್ರೆ ಇವರಿಗೆ ಮೋಸ ಆಗಿರುತ್ತೆ ಹೊರತು ಇವರಿಂದ ಇನ್ನೊಬ್ಬರಿಗೆ ಮೋಸ ಆಗಕ್ಕೆ ಅವಕಾಶಗಳು ಮಾಡಿಕೊಡಲ್ಲ. ಇಡೀ ಜಗತ್ತಿನಲ್ಲಿ, ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ನಿಯತ್ತಿನಿಂದ ಬದುಕುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂದರೆ ಇವರೇ ಆಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.